Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ, ಇವಾಗ ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೆ. ಹೂವು ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ, ತುಂಬ ಚೆನ್ನಾಗಿದೆ ನೋಡಿ. ಅದಕ್ಕೆ ಹೋಗೋವಾಗ ಗಾಡಿ ನಿಲ್ಲಿಸ್ಬಿಟ್ಟು ನಾನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಹೂವು. ಇದ್ರ ಒಳಗಡೆ ಚಿಕ್ಕ ಚಿಕ್ಕ ಮೀನೆಲ್ಲ ಇದೆ, ಕಾಣಿಸ್ತಾ ಇಲ್ಲ. ತುಂಬ ಮೀನಿದೆ ಇದ್ರ ಒಳಗಡೆ. ಎರಡು ಹೂವು ಬಿಟ್ಟಿದೆ ನೋಡಿ ಇವಾಗ, ವೈಟು ಮತ್ತು ಇದು. ಮನೆಗೆ ಹೋಗ್ತಿದ್ದೆ ಇವಾಗ ನಾನು. ಸರಿ, ಹಿಂಗೆ ಮಧ್ಯಾಹ್ನ ಮೇಲೆ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಅದು ಹೂವು ನೋಡಿಬಿಟ್ಟು ನಾನು ಹಂಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಹೋಗ್ತಾಯಿದ್ದೀನಿ ಮನೆಗೆ, ನಿಮಗೆ ತೋರ್ಸೋಣ ಅಂತ ಇವಾಗ ವಿಡಿಯೋ ಮಾಡಿದೆ. ನೋಡಿ, ಇಲ್ಲೊಂದು ಜೋಕಾಲಿ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮರಕ್ಕೆ ಒಂದು ಜೋಕಾಲಿ ಥರ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಈ ಮಾವಿನಕಾಯಿ ಮರ, ಇದ್ರ ಮುಂದೆನೇ ಇಲ್ಲಿ ಇದಿರೋದು ಹೂವದು, ತಾವರೆ ಹೂವದು. ಹೋಗ್ತಾಯಿದ್ದೀನಿ ಮನೆಗೆ ಇವಾಗ. ಮನೇನ ವಿಹಾನ್ನ ಡೇಕೇರಿಂದ ಕರ್ಕೊಂಡು ಮನೆಗೆ ಹೋಗಬೇಕು. ನೋಡಿ, ಇಲ್ಲಿ ಗೇಟೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹೂವು. ಗೇಟೆಲ್ಲ ಇದೆ ನೋಡಿ ಹೂವು ಇದು. ಫ್ರೆಂಡ್ಸ್, ಇವಾಗ ಸಾಯಂಕಾಲ ಕೆಲ್ಸಕ್ಕೆ ಬಂದಿದ್ದೀನಿ. ವಿಹಾನ್ ಕೆಲಸದ ಹತ್ರನೇ ಮಲ್ಕೊಬಿಟ್ಟಿದ್ದಾನೆ ನೋಡಿ. ಮಕ್ಕಳನ್ನ ನೋಡ್ಕೊಂಡವ್ರು ಇಲ್ಲಾಂದರೆ ಎಷ್ಟು ಕಷ್ಟ ಆಗುತ್ತೆ. ಒಬ್ಬೊಬ್ಬರೇ ಇರೋರು ಎಷ್ಟು ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ. ತುಂಬ ಜನ ಹೆಣ್ಮಕ್ಳಿಗೆ ತುಂಬ ಕಷ್ಟ ಆಗುತ್ತೆ. ಅದು ಮಕ್ಕಳು ಅರ್ಥ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಜೊತೆಯೆಲ್ಲ ಹಾಕ್ಕೊಂಡು ಕಷ್ಟಪಟ್ಟು ಕಷ್ಟಪಟ್ಟು ಮಕ್ಕಳನ್ನ ಸಾಕೋದು. ವಿಹಾನ್ ಚಮಿ, ವಿಹಾನ್ ಎದ್ದೊಳಪ್ಪ, ಎದ್ದೊಳಪ್ಪ ಚಮಿ. ನೋಡಿ, ವಿಹಾನ್ ಎದ್ದೊಳ್ತಾನೆ ಇಲ್ಲ, ಮಲ್ಕೊಬಿಟ್ಟಿದ್ದಾನೆ. ಇನ್ನೂ ಕೆಲ್ಸಕ್ಕೆ ಹೋಗಬೇಕು, ಕೆಲಸ ಇದೆ. ಇವಾಗ ವಿಹಾನ್ಗೆ ಆಟ ಆಡಿಸ್ತೀನಿ ಅಂತ ಹೇಳಿದ್ರೆ ಎದ್ದೊಳ್ತಾನೆ. ವಿಹಾನ್ ಚಮಿಯ ನೋಡಪ್ಪ, ಇಲ್ಲಿ ಆಟ ಆಡಿಸ್ತೀನಿ ಬಾ. ನೋಡಿ, ಇಲ್ಲಿ ಮಕ್ಕಳೆಲ್ಲ ಇದ್ದಾರೆ ನೋಡು. ಚಮಿಯ, ವಿಹಾನ್ ಎದ್ದೊಳಪ್ಪ, ಆಟ ಆಡಿಸ್ತೀನಿ, ಎದ್ದೊಳು, ಆಟ ಆಡಿಸ್ತೀನಿ, ಎದ್ದೊಳು. ಚಮಿ, ವಿಹಾನ್ ಎದ್ದೊಳು ಚಮಿ. ಹ್ಞೂ ಜಾಣ, ಎದ್ದೊಳು ಎದ್ದೊಳು, ಆಟ ಆಡಿಸ್ತೀನಿ, ಎದ್ದೊಳು ನಿಂಗೆ, ಎದ್ದೊಳು, ಆಟ ಆಡಿಸ್ತೀನಿ, ಎದ್ದೊಳು, ನಡಿ ಆಟ ಆಡು, ನಡಿ ಆಟ ಆಡಿಸ್ತೀನಿ, ನಡಿ ಎದ್ದೊಳು, ಆಟ ಆಡಿಸ್ತೀನಿ, ನಡಿ ನಡಿ ಆಟ ಆಡಿಸ್ತೀನಿ ನಡಿ.
ನೋಡಿ, ಹಂಗೆ ಹೇಳಿದ್ದಕ್ಕೆ ಎದ್ದೊಳ್ದ ವಿಹಾನ್. ಇವಾಗ ಇನ್ನೂ ಕೆಲಸ ಇದೆ ನಾನು ಮಾಡೋದಕ್ಕೆ. ಆಟಾಡ್ಸಿನ ಅಂತೇಳಿದ ತಕ್ಷಣ ವಿಹಾನ್ ಎದ್ದೊಳ್ಬಿಟ್ಟ. ಆವಾಗೆ ಬಂದಾಗಿಂದ ವಿಹಾನ್ ನಿದ್ದೆ ಮಾಡ್ತಾನೇ ಇದ್ದಾನೆ. ಚಾಮಿ, ನೀನು ಮಲ್ಕೊಬಿಟ್ರೆ ನಾನು ಹೆಂಗೆ ಕೆಲಸ ಮಾಡೋದು? ಹಾಂ, ಏನು ಚಾಮಿ? ಹಾಂ, ನೀನು ಹೊತ್ಕೊಂಡು ನಾನು ಓಡಾಡೋಕ್ಕಾಗುತ್ತಾ? ಹಾಂ ಹೇಳು, ನೀನು ಹೊತ್ಕೊಂಡು ನಾನು ಓಡಾಡೋಕ್ಕಾಗುತ್ತಾ ಕೆಲಸಕ್ಕೆ? ನೀನು ಹೆಂಗೆ ನಿದ್ದೆ ಮಾಡಿದ್ರೆ ಹೆಂಗೆ? ಹಾಂ, ಏನಪ್ಪ? ಹಾಂ ಹಾಂ, ಸ್ಕೂಟರ್ ಆಟಾಡ್ತೀಯಾ? ಈ ಥರ ಕೈ ಇದೆಯಲ್ವ, ಹೆಂಗೆ ಸ್ಕೂಟರ್ ಆಟಾಡ್ತೀಯಾ? ಹಾಂ, ನೀನು ಮಧ್ಯಾಹ್ನ ಹೊತ್ತು ಮನೆಯಲ್ಲೇ ಮಲ್ಕೋಬೇಕಲ್ವಾ? ಹೊಟ್ಟೆ ಪೆಂಟ್ ಅಂತ ಹೇಳ್ತಾ ಇದೆ, ಏನಾಯಿತು ಕೈ, ಏನಾಯಿತು ಕೈ ಅಂತ ಕೇಳ್ತಾ ಇದೆ.
What happened?
वो स्लिप हो गया नीचे, बेड का नीचे गिर गया। वो बेड का ऊपर खेल खेल के नीचे गिर गया। हाँ हाँ, चोट लग गया। हाँ, वो बैंडेज है, वो बैंडेज है, वो डॉक्टर डल रहे हैं। डॉक्टर उसका ये हो गई ना, चोट लग दी है ना। हाँ, बुब्बू हो गया। हाँ, इसमें बेड का ऊपर नहीं खेलना।
मैं दादी के घर में ना गई थी ना, मुझे ना यहाँ पे लग रहे था, यहाँ पे
हाँ, ओ केयरफुल से खेलना, ठीक है ना? हाँ
मुझे यहाँ पे मच्छर खा गए हैं। और मेरा अच्छ भाई था, बर्थडे कर रहा था ना, मुझे ना दोनों पैर में लग रहे थे।
हाँ हाँ, अಯ್ಯೋ
मुझे दोनों पैर में मच्छर खा था मट्टी में, वहाँ मट्टी में
अಯ್ಯೋ, वो मट्टी का इसी में स्लो से खेलना।
ऐसे पूरा खा जाता हमें।
ओ
ना वहाँ पे ना स्लिप होके ना गिरे फट से लगी थी बहुत मट्टी खा गए आना बहुत मट्टी में।
हाँ, अಯ್ಯೋ, हाँ, ओ हाँ, ठीक है, तुम स्लो से खेल रहे ना, तुम स्लो से खेल रहे ना, ठीक है।
मट्टी में ना गया था, मैं पैर नीचे में गया था।
ಹಾಂ, ಮಾಡಬೇಕಾ?
नहीं।
ಬಾ, ಎತ್ಕೊಳ್ಳೋಕ್ಕಾಗಲ್ಲಪ್ಪ, ದಾಂಗೆ ಬಾ ಪ್ಲೀಸ್. ವಿಹಾನ್ ಎತ್ಕೊಳ್ಳೋಕ್ಕಾಗಲ್ಲ ವಿಹಾನ್, ದಕ್ಕ ಇಟ್ಕೋ. ಏನಪ್ಪ?
ಕೊಡ್ತಿಲ್ಲ ಕೊಡ್ತಿಲ್ಲ ಕೊಡ್ತಿಲ್ಲ
ಹಾಂ ಹಾಂ, ಏನು ಕೊಡ್ತಿಲ್ಲ? ಹ್ಞೂ
ಕೊಡ್ತಿಲ್ಲ.
ಹ್ಞೂ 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 ನಡಿ ಹೋಗೋಣ, ಇನ್ನೊಂದು ಮನೆ ಕೆಲಸ ಇದೆ, ಮಾಡ್ಕೊಂಡು ಬರೋಣ ಬೇಗ. ನಡಿ ಶಮಿ ಪ್ಲೀಸ್. ಕೆಲಸ ನೀನು ಬೇಡ ಅಂದರೆ ನಾನು ಹೆಂಗೆ ಹೇಳು? ಹಾಂ, ನೀನು ಹಿಂಗೆ ಹಠ ಮಾಡಿದ್ರೆ ಹೆಂಗೆ ಹೇಳು? ಹಾಂ, ಬಾ, ಫಸ್ಟು ಕೆಲಸ ಮಾಡ್ಕೊ ಬಂದ್ಬಿಟ್ಟು ಆಮೇಲೆ ಆಟ ಆಡಿಸ್ತೀನಿ, ಓಕೆನಾ? ಪ್ಲೀಸ್ ಚಮ್ಮಿ, ಅರ್ಥ ಮಾಡ್ಕೋ ವಿಹಾನ್, ಪ್ಲೀಸ್ ಬಾ.
ಮಾಡಿದೆ.
ಇನ್ನೊಂದು ಮನೆ ಇದೆ, ಅಡುಗೆ ಮಾಡ್ಕೊಬಂದ್ಬಿಡೋಣ ಬಾ. ಬಾಪಾ, ಈಗ ನಾನು ಕೆಲಸ ಮಾಡಿಲ್ಲ ಅಂದರೆ ಹೆಂಗೆ ಮತ್ತೆ? ಕೆಲ್ಸಕ್ಕೆ ಹೋಗ್ಬೇಕಲ್ವಾ? ನಿನ್ನನ್ನು ನೋಡ್ಕೋಬೇಕು, ನನ್ನ ಕೆಲಸನೂ ಮಾಡ್ಕೋಬೇಕು. ನಾನು ಕೆಲಸ ಮಾಡೋವಾಗ ನೀನು ಡಿಸ್ಟರ್ಬ್ ಮಾಡಬಾರ್ದು ತಾನೇ? ಹಾಂ, ನೀನು ಡಿಸ್ಟರ್ಬ್ ಮಾಡಬಾರ್ದು ತಾನೇ? ಹಾಂ, ನೀನು ಹಿಂಗೆ ಬೇಜಾರು ಮಾಡಿದ್ರೆ ನಾನೇನು ಮಾಡಲಿ?
Run away from Sheeja, run away from him.
ಹಾಂ, ಹೋಗ್ಲಿ, ನಿನ್ನ ಡೇಕೆರೆಲ್ಲ ಬಿಟ್ಟು ಬರಲ್ಲ ಸಾಯಂಕಾಲ ಹೊತ್ತು?
He will follow you.
ಹಾಂ ವಿಹಾನ್, ಸಾಯಂಕಾಲ ಹೊತ್ತು ಡೇಕೆರೆಲ್ಲ ಬಿಟ್ಟು ಬರಲ್ಲ ನಾನು ನಿನ್ನ?
Sheeja,
ಹಾಂ, ಮತ್ತೆ ನೀನು ಈ ಥರ ಬೇಜಾರು ಮಾಡಿದ್ರೆ ಮತ್ತೆ ನಾನೇನು ಮಾಡೋದು?
guys, I want to tell you something funny about
ಹಾಂ, ಬಾ, ಬೇಗ ಮಾಡ್ಕೊಬಂದ್ಬಿಡೋಣ, ಹೋಗೋಣ. ಅಲ್ಲ, ನಾನು ಕೆಲಸ ಮಾಡ್ಬೇಕಂದ್ರೆ ನೀನು ಆಟ ಆಡ್ಸಂದ್ರೆ ಹೆಂಗೆ ವಿಹಾನ್? ಪ್ಲೀಸ್ ಬಾ, ಹೋಗ್ಬಿಟ್ಟು ಬರೋಣ ಬೇಗ. ಓಕೆ, ಹೋಗಿ ಬರೋಣ ಬೇಗ. ಹಾಂ, ಸರಿನಾ? ಓಕೆ ಬಾ, ಹೋಗ್ಬಿಟ್ಟು ಬರೋಣ ಬಾ. ಕೈ ಚಾಮಿ, ಕೈ ಹುಷಾರು, ಸ್ಲೋ ಚಾಮಿ, ಕೈ ಭದ್ರ. ನೋಡಿ, ಆಟ ಆಡಬೇಡ ಅಂದರೂ ಆಟ ಆಡಬೇಕು ಅಂತ ಹೇಳ್ತಾನೆ ಈ ಹುಡುಗ. ಸ್ಲೋ ಸ್ಲೋ, ಕೈ ಭದ್ರ. ಬಾ, ಬೇಡ ಬಾ, ಬಾಪ ಬೇಡ ವಿಹಾನ್ ಪ್ಲೀಸ್ ಬೇಡ. ನೋಡು ಅಡ್ಡ ಬರ್ತಾರೆ. ವಿಹಾನ್ ಸ್ಲೋ, ಸಾಕ್ ಬಾ, ಸಾಕ್ ಬಾ ವಿಹಾನ್, ಸಾಕು ವಿಹಾನ್, ಸಾಕು ವಿಹಾನ್. ಪಾಪ ವಿಹಾನ್ ಹುಡುಕ್ತಾ ಇದ್ದಾನೆ, ಅಮ್ಮ ಎಲ್ಲೋಯ್ತು ಅಂತ ಅಳ್ತಾ ಇದ್ದಾನೆ. ಯಾಕಪ್ಪ? ನಾನು ಸ್ಕೂಟರಲ್ಲಿ ಇಕ್ಬಿಟ್ಟು ಬರಕ್ಕೋದೆ. ನೀನು ಸ್ಕೂಟರ್ ಅಲ್ಲಿ ಇಟ್ಟಲ್ವಾ, ಅಲ್ಲಿ ಇಕ್ಬಿಟ್ಟು ಬರಕ್ಕೋದೆ. ಅಳ್ತಾ ಇದ್ದ? ಅಳ್ತಾ ಇದ್ದ? ಹಾಂ, ಏನಾಯ್ತು ಏನಾಯ್ತು? ಹಾಂ ಹಾಂ, ನೀನು ಸ್ಕೂಟರ್ ಅಲ್ಲಿ ಬಿಸಾಕ್ಬಿಟ್ಟಲ್ವ, ಮತ್ತೆ ಅಲ್ಲೇ ಹೋಗೋದು, ಎಲ್ಲಿತ್ತು ಅಲ್ಲೇ ಇಕ್ಬೇಕಲ್ವಾ? ಹಾಂ, ನೀನು ಇಲ್ಲಿ ಇಕ್ಬಿಟ್ಟು ಓಡೋಗ್ಬಿಟ್ರೆ ಹೆಂಗೆ? ಅದೆಲ್ಲಿತ್ತು ಅಲ್ಲೇ ಇಡಬೇಕು.
ಹಾಂ, ಬೇಡಪ್ಪ, ಇದೆಲ್ಲ ಆಡಬೇಡ. ಬಾ ಚಮ್ಮಿ, ಹೋಗೋಣ. ದಾಪ ರೌಂಡು. ಹಾಂ ಸರ್, ಆಯಿತು, ಬಾ, ಬೇಗ ಬಾ, ಫಾಸ್ಟಾಗಿ ಬಾ. ಕೈ ಮೇಲೆ ತಗ್ಲುತ್ತಪ್ಪ ವಿಹಾನ್, ಬಾ. ಬೇಗ ಬಾ.
Lock away.
ತುಮ್ ಬ್ರದರ್ ಕಿದರ್? हाँ, किधर? हाँ.
My brother is so big. Bye bye. Reach your juta.
Vihaan. ಹಾಂ.
ಇಲ್ಲ.
ಸರಿ, ಕೂತ್ಕೋ.
ಅದ್ರ ಮೇಲೆ ಕೂತ್ಕೊಂಡ್ರೆ ಚಿಕ್ಕ ಪಾಪುದು.
ಹ್ಞೂ, ಇಲ್ಲ, ಹತ್ತು ಕೂತ್ಕೋ. ನೋಡಿ, ಇವಾಗ ಕೆಲಸ ಆಯಿತು, ಇವಾಗ ಹೋಗ್ತಾ ಇದ್ದೀನಿ ನಾನು ವಿಹಾನು ಮನೆಗೆ. ವಿಹಾನ್, ಚಮ್ಮಿ.
ನೋಡಲ್ಲ ನಾನು.
ಹಾಂ, ಇಟ್ಕೋ ಚಮ್ಮಿ, ತಿನ್ನಿಸ್ತೀನಿ ಬೇಗ.
ಆ ಕಡೆ ತಿರ್ಗಿ
ಒಂದು ಈ ರಾಶಕ ಒಂದು ಒಂದು ಸೇರ್ಕೋಗ್ರು 2 ನಿಮಿಷ. ಹಾಂ, ಬಾ, ನೋಡು, ಬಾ ತಿನ್ನು.
ಅಮ್ಮ ಎಲ್ಲಿ?
ತಗೋ.
ಹಂಗೆ ಊಟ ಮಾಡುವಂತೆ ತಾನೆ ಮತ್ತೆ?
ಹಾಂ, ತಗೋಪ್ಪ. ಒಂದು ಸುಡು ಚಿಕನ್ ಲಿವರ್ బాగుంది, వేసుకొని తిని.